ಬಾಗಲಕೋಟೆ DHO ಗದ್ದುಗೆ ಗುದ್ದಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ DHO ಗದ್ದುಗೆ ಗುದ್ದಾಟದಲ್ಲಿ dr jayashree ammi ಮೇಲುಗೈ ಸಾಧಿಸಿದ್ದಾರೆ. ನೋಡಿ, ಈಗ ಎಮ್ಮಿ ಮೇಲುಗೈ ಸಾಧಿಸಿದ್ದಾರೆ. ಬಹಳ ಹಗ್ಗಜಗ್ಗಾಟ ನಡೀತಾ ಇತ್ತು, ಬೀದಿಗೆ ಬಂದಿತ್ತು ಈ DHO ಅಧಿಕಾರ ಯಾರ ಪಾಲಾಗುತ್ತೆ ಅನ್ನುವಂತಹ ಒಂದು ಜಗಳ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಈಗ ಜಯಶ್ರೀ ಅವರು ಮೇಲುಗೈ ಸಾಧಿಸಿದ್ದಾರೆ. ಡಾಕ್ಟರ್ ಎಮ್ಮಿ ನೇಮಿಸಿ ಆರೋಗ್ಯ ಇಲಾಖೆ ಅಧೀನ ಕಾರ್ಯದರ್ಶಿ ಆದೇಶ ಹೊರಡಿಸಿದ್ದಾರೆ. ಎಮ್ಮಿ ಸ್ಥಾನವನ್ನ ಕಿತ್ಕೊಂಡಿದ್ರು ಡಾಕ್ಟರ್ ರಾಜ್ಕುಮಾರ್ ಯರ್ಗಲ್, ಆದರೆ ಕೋರ್ಟ್ನಲ್ಲಿ ಹೋರಾಡಿ ಸ್ಥಾನ ಪಡೆದುಕೊಂಡಿದ್ದಾರೆ dr jayashree ammi ಅವರು. ಬಾಗಲಕೋಟೆಯ DHO ಅಧಿಕಾರವನ್ನು ಮತ್ತೆ ಮರಳಿ ಪಡೆಯುವಲ್ಲಿ ಜಯಶ್ರೀ ಎಮ್ಮಿ ಸಕ್ಸಸ್ ಆಗಿದ್ದಾರೆ. ಈಗ ಹೈಕೋರ್ಟ್ ಆದೇಶವನ್ನು ಹಿಡ್ಕೊಂಡು ನೋಡಿ, ಆ ಪ್ರತಿಯನ್ನು ಹಿಡ್ಕೊಂಡು ಬಂದುಬಿಟ್ಟಿದ್ದಾರೆ. ಈಗ ಕಳೆದ ಸೆಪ್ಟೆಂಬರ್ನಿಂದ ನಿರಂತರವಾಗಿ ಈ ಬಾಗಲಕೋಟೆ DHO ಹುದ್ದೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಯರ್ಗಲ್ ಅವರಿದ್ದರು. ಈಗ ಸರ್ಕಾರದ ಲೆಟರ್ ಹಿಡ್ಕೊಂಡು ಹೋಗಿದ್ರು, ಅಲ್ಲಿ ಯರ್ಗಲ್ ಕಿತ್ಕೊಂಡಿದ್ರು. ಬಹಳ ಹೈಡ್ರಾಮಾ ಇತ್ತಿದು.
ಕಳೆದ ಸೆಪ್ಟೆಂಬರ್ 20ಕ್ಕೆ ಇವರು ಡಾಕ್ಟರ್ ರಾಜ್ಕುಮಾರ್ ಅವರು ಬಾಗಲಕೋಟೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಹುದ್ದೆಗೆ ಹೈಕೋರ್ಟಿಂದ ಒಂದು ತಡೆಯಾಜ್ಞೆ ತಂದು ಇಲ್ಲಿ ಜಾಯಿನ್ ಆಗಿದ್ದರು ಅವರು. ಸೊ ಅದಾದಮೇಲೆ ನಾನು ಕೂಡ ಹೈಕೋರ್ಟಿನ ಮೊರೆ ಹೋಗಿ ಆಮೇಲೆ ಈಗ ದೀರ್ಘ ಹೋರಾಟದ ನಂತರ ಹೈಕೋರ್ಟ್ ಅಂತಿಮ ಆದೇಶ ನನ್ನ ಪರವಾಗಿ ತೀರ್ಪನ್ನು ನೀಡಿದೆ. ಸೊ ಅದರ ಅನ್ವಯ ನಾನು ಇವತ್ತು ಅಧಿಕಾರವನ್ನು ಸ್ವೀಕರಿಸಿರುತ್ತೇನೆ. ಸೊ ಇನ್ನು ಕೇವಲ ನಂದು ಜುಲೈ 31, 41 ದಿವಸ ಬಾಕಿ ಇದೆ. ಸೊ ಅಷ್ಟರಲ್ಲೇ ಸಾಧ್ಯವಾದಷ್ಟು ನಾನು ಒಳ್ಳೆಯ ಕೆಲಸ ಮಾಡಲು ನಿಮ್ಮೆಲ್ಲರ ಈ ಮೊದಲು ಕೊಟ್ಟಂತಹ ಪ್ರೋತ್ಸಾಹ ನನಗೆ ನೀಡ್ರಿ ಅಂಥೇಳಿ ನಾನು ಕೇಳ್ಕೊತೀನಿ. ನಮಸ್ಕಾರ ಸರ್. ಕಳೆದ ಸೆಪ್ಟೆಂಬರ್ 20.